ನಮಸ್ತೆ ಎಲ್ಲ ವೀಕ್ಷಕರಿಗೆ. ನಾವು Karavali Agro Center ಮತ್ತು ಪ್ಲಾಂಟೇಶನ್ ಉಜಿರೆ ನಮ್ಮ ಸಂಸ್ಥೆಯ ವತಿಯಿಂದ ಇವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಕಳಿಯ ಗ್ರಾಮದ ವಿಠಲ ಶೆಟ್ಟರ ತೋಟದಲ್ಲಿ ನಾವು ಭೇಟಿ ಕೊಟ್ಟಿದ್ದೇವೆ. ಇವರ ತೋಟದಲ್ಲಿ ನಾವು ಬೇರೆ ಬೇರೆ ಕೃಷಿಗೆ ಸಂಬಂಧಪಟ್ಟಂಥ ಕೆಲವಷ್ಟು ಮಾಹಿತಿಗಳನ್ನು ಮಾಡಿಕೊಂಡು ಮತ್ತು ಅಡಿಕೆಯ ಜೊತೆಗೆ ನಾವು ಉಪಬೆಳೆಯಾಗಿ ಕಾಳುಮೆಣಸನ್ನು ಪ್ರಮುಖವಾಗಿ ಬೆಳೀತಾ ಇದ್ದೇವೆ. ಕಾಳುಮೆಣಸು, ಕೋಕಾ ಈ ಥರದ ಉಪಬೆಳೆಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಬೆಳೀತಾ ಇದ್ದೀವಿ. ಇವರು ಕಾಳುಮೆಣಸನ್ನು ಪ್ರಮುಖ ಬೆಳೆಯಾಗಿ ನಾವು ಹೇಗೆ ಬೆಳಿಬೋದು ಅಂತ ಕೇಳಿಕೊಂಡಾಗ ಬೇರೆ ಬೇರೆ ಮೆಥಡಲ್ಲಿ ನಾವು ಬೆಳೀಲಿಕ್ಕಾಗುತ್ತೆ ಅಂತ ಹೇಳಿಕೊಟ್ಟಿದ್ದೇವೆ. ಅದೇ ಥರ ಇಲ್ಲಿ ಪೊಂಗರೆ ಸಸಿಯಲ್ಲಿ ಕೂಡ ಇವರಿಗೆ ಕಾಳುಮೆಣಸು ಗಿಡಗಳನ್ನು ನಾವು ಹಾಕಿಕೊಟ್ಟಿದ್ದೇವೆ. ಹಾಗಾಗಿ ಇಲ್ಲಿ ಕೊಟ್ಟಂತಹ ನಾವು ಕಾಳುಮೆಣಸಿನ ಸಸಿಗಳು ಹೇಗಿದ್ದಾವೆ ಅನ್ನೋದನ್ನು ನಾನು ಮೊದಲು ಅವರ ಹತ್ರನೇ ಮಾತಾಡ್ಸ್ಕೊಂಡು ಮತ್ತೆ ಅದರ ಬಗ್ಗೆ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಈಗ ಒಂಜಿ ಪುದಾರು ಬೊಕ್ಕ ಒಂಜಿ ಪರಿಚಯ ಪನ್ಲೆ ಸರ್ ಎಂಕ್ಲೆ.
ನಾನು ವಿಠಲ್ ಶೆಟ್ಟಿ, ಕಲಿಯ ಗ್ರಾಮ,
ಹಾಂ, ಕಲೆ ಗ್ರಾಮ, ಬೆಳ್ತಂಗಡಿ ತಾಲೂಕು.
ಮೆಲ್ದಾಂಡ ತಾಲೂಕು.
ಸರಿ, ಓಕೆ. ಈ ಕಾಳುಮೆಣಸದ ಸಸಿನ ಪೊಂಗಾರಗೆ ಪಾಡ್ರ ಎಂಕಲ್ಡ ಗೆತ್ತೊಂಡರು.
ನಂದು ಮಾಹಿತಿ ಮಾಹಿತಿಗೆ ತಂದ.
ಹ್ಞೂ, ಏತ ಮಲ್ತಾರ ಬೊಕ್ಕ ಎಂಚ ಉಂಡು ಗಿಡತ್ತ ಒಂಜಿ ಪನ್ಲೆ ಸರ್.
ಹ್ಞೂ ಮಂಗಳೊಂಜಿ ಇನ್ನೂರೈವತ್ತು ಗಿಡ ಮಲ್ದ.
ಹ್ಞೂ
ಮತ್ತೆ ಒಂಜಿ ವರ್ಷ ಗಿಡ ಸಾಧಾರಣ ಎಡ್ಡೆ ಬೈದನ್ ದಾಲ ತೊಂದರೆ ಇಜ್ಜಿ. ಒಂಜಿ ಎರಡು ಮೂರು ಸರ್ತಿ ನಿಕ್ಲ ಲೈಟ್ ಒಂದು ಮಲ್ತು ಮಾಹಿತಿ ಕೊಡ್ತಾರೆ, ನಡು ನಡು ಬರ್ತದೆ ಇಂಚ ಎಡ್ಡೆ ಮಲ್ದಾರೆ.
ಹ್ಞೂ ಎಡ್ಡೆ ಆಯ್ತು. ವೀಕ್ಷಕರೇ, ಅವರು ಹೇಳಿದ ಹಾಗೆ ಕಾಳುಮೆಣಸು ಕೃಷಿಯನ್ನು ನಾವು ಪರ್ಯಾಯ ಬೆಳೆಯಾಗಿ ಏನು ಬೆಳೀತಾ ಇದ್ದೀವ ಅದನ್ನು ಪ್ರಮುಖ ಬೆಳೆಯಾಗಿ ಕೂಡ ಬೆಳೀಲಿಕ್ಕೆ ಇತ್ತೀಚೆಗೆ ರೈತರು ಯಾಕೆ ಆಸಕ್ತಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದಷ್ಟು ಅದಕ್ಕೆ ಒಳ್ಳೆಯ ಧಾರಣೆ, ಬೆಲೆ ಕೂಡ ಒಳ್ಳೆಯ ಧಾರಣೆ ಕೂಡ ಇದೆ. ಮತ್ತು ತುಂಬ ಕಡಿಮೆ ಖರ್ಚಿನಲ್ಲಿ ನಮಗೆ ಹೆಚ್ಚು ಆದಾಯವನ್ನು ಕೊಡುವಂತಹ ಬೆಳೆ ಕೂಡ ಕಾಳುಮೆಣಸು ಕೃಷಿಯಾಗಿ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಕಾಳುಮೆಣಸನ್ನು ನಾವು ಅಡಿಕೆಗೆ ಕೂಡ ಒಂದು ಕಡೆಯಲ್ಲಿ ಬೆಳಿತೀವಿ. ಅಡಿಕೆ ಸಸಿಗಳಿಗೆ ಹಾಕಿ ಬೆಳಿತೀವಿ, ತೆಂಗಿನ ಸಸಿಗಳಿಗೆ ಹಾಕಿ ಬೆಳಿತಿದ್ದೀವಿ. ಅದರೊಟ್ಟಿಗೆ ಕಾಳುಮೆಣಸನ್ನು ಬೆಳೀಲಿಕ್ಕೆ ಅಂತಲೇ ವಿಶೇಷವಾದ ಪೈಯೋನಿ ಪ್ಲ್ಯಾಂಟ್ಸ್ ಅಂತ ಕೂಡ ಬರುತ್ತೆ. ಮತ್ತು ನಾವು ಕಂಬಗಳಿಗೆ ಮೆಸ್ ಹಾಕಿ ಮಾಡುವಂಥದ್ದು ಅಥವಾ ಈ ಥರ ಟೆಕ್ನಾಲಜಿ ಟೈಪಲ್ಲಿ ಕೂಡ ಕಾಳುಮೆಣಸುಗಳನ್ನು ಇವತ್ತು ನಾವು ಬೆಳಿತಿದ್ದೇವೆ. ವಿಶೇಷವಾಗಿ ನಾವು ಬೆಳ್ತಂಗಡಿ ತಾಲೂಕಿನ ತುಂಬ ಕೃಷಿಕರಿಗೆ ಈ ಥರ ಪೊಂಗರ್ ಸಸಿಯಲ್ಲಿ ನಾವು ಹಾಕಿ ಕೊಡ್ತಾ ಇದ್ದೇವೆ. ಮತ್ತು ಆ ಪೊಂಗರ್ ಸಸಿಯಲ್ಲಿ ಹಾಕಿ ಅದು ಸಸಿಗಳು ಚೆನ್ನಾಗಿ ಬಂದ ನಂತರ ಆ ಪೊಂಗರ ಗಿಡಗಳು ಕೂಡ ಕಸಿ ಮಾಡಬೇಕಾಗುತ್ತೆ. ಅದನ್ನು ಚೆನ್ನಾಗಿ ನಿರ್ವಹಣೆ ಮಾಡಿಕೊಂಡು ನಾವು ಕಾಳುಮೆಣಸನ್ನು ಪೊಂಗರೆಯಲ್ಲಿ ಚೆನ್ನಾಗಿ ಬೆಳೆದರೆ ಒಳ್ಳೆ ನಮಗೆ ಆದಾಯ ಪಡ್ಕೊಳ್ಳಿಕ್ಕಾಗುತ್ತೆ. ಇವ್ರದ್ದು ಏನೋ ಇನ್ನೂ ಬೆಳೆ ಬಂದಿಲ್ಲ, ನಟ್ಟು ಬಿಟ್ಟು ಒಂದು ಎಂಟೊಂಬತ್ತು ತಿಂಗಳು ಏನಾಗಿರುವಂಥದ್ದು ಅಷ್ಟೇ. ತಾಲೂಕಿನಲ್ಲಿ ಕೆಲವು ನಾವು ಕೃಷಿಕರಿಗೆ ಪೊಂಗಾರ ಸಸಿಯಲ್ಲಿ ಹಾಕಿದಂಥ ಕಾಳುಮೆಣಸುಗಳು ಚೆನ್ನಾಗಿ ಫಸಲು ಬರುವಂಥದ್ದು ಕೂಡ ನಮ್ಮ ತಾಲೂಕಿನಲ್ಲಿ ಇರು ಇರುವಂಥದ್ದು ಇದೆ. ಹಾಗಾಗಿ ಇವರು ಸಸಿಗಳು ನೀವು ಗಮನಿಸಿ, ಇದು ಹೆಚ್ಚು ಕಮ್ಮಿ ಒಂದು ಎಂಟು ತಿಂಗಳೇನ ಸಂತೋಷ ಏಳೆಂಟು ತಿಂಗಳಾದಂಥ ಗಿಡಗಳು ಚೆನ್ನಾಗಿ ಇಟ್ಟುಕೊಂಡು ನೋಡಿ, ನೀವು ಯಾವುದೇ ರೀತಿ ದಾರವನ್ನು ನಾವು ಕಟ್ಟಿಲ್ಲ, ಆ ಬೇರು ಸಮೇತ ಚೆನ್ನಾಗಿ ಅಂಟುಕೊಂಡಿರೋದು ನಮ್ಗೆ ಗೊತ್ತಾಗ್ಬಿಡುತ್ತೆ. ಗಂಟು ಗಂಟುಗಳಲ್ಲಿ ಬಂದಂಥ ಬೇರುಗಳು ಚೆನ್ನಾಗಿ ಅಂಟುಕೊಳ್ಳುತ್ತೆ, ಗ್ರಿಪ್ಪಾಗಿ ಅಂಟುಕೊಳ್ಳುತ್ತೆ. ಮತ್ತು ನಾವು ಈ ಪೊಂಗರೆಯಲ್ಲಿ ಬೆಳೆಯೋದ್ರಿಂದ ನಮ್ಗೆ ಏನು ಉಪಯೋಗ ಕಾಳುಮೆಣಸು ಅಂತ ಹೇಳಿದರೆ, ಈ ಪೊಂಗರ ಸಸಿಯಲ್ಲಿ ನೀರಿನ ಅಂಶ ಜಾಸ್ತಿಯಾಗಿ ಸ್ವಲ್ಪ ಇರುತ್ತೆ, ಮತ್ತು ಗೊಬ್ಬರದ ಅಂಶ ಕೂಡ ಈ ಸಸಿಗಳಲ್ಲಿ ಪೊಂಗರ ಗಿಡಗಳು ಇರುವುದರಿಂದ ಇದಕ್ಕೆ ನಾವು ಕಾಳುಮೆಣಸು ಗಿಡಗಳು ನೆಟ್ಟಾಗ ಅದರಲ್ಲಿ ಗಂಟು ಗಂಟುಗಳಲ್ಲಿ ಬರುವಂತಹ ಬೇರುಗಳೇನಿದಾವೆ ಅವು ಪ್ರತಿ ಗಂಟಲ್ಲಿ ಬರುವಂಥ ಬೇರುಗಳು ಆ ಮರದಲ್ಲಿರ್ತಕ್ಕಂಥ ತೊಗಟೆಯನ್ನು ಅಂಟುಕೊಳ್ಳೋದ್ರಿಂದ ಅಥವಾ ಹಿಡಿದಿಟ್ಟುಕೊಳ್ಳೋದ್ರಿಂದ ಆ ಕಾಳುಮೆಣಸಿನ ಗಿಡದ ಬೇರುಗಳಲ್ಲಿ ಆ ರಸವನ್ನು ಹೀರ್ಕೊಳ್ಳುತ್ತೆ. ಆ ಥರ ಹೀರ್ಕೊಂಡಾಗ ಗಿಡ ಬೇಗ ಬೆಳೆಯುತ್ತೆ ಮತ್ತು ಮೆಣಸುಗಳು ನಮಗೆ ಜಾಸ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಫಸಲು ಕೂಡ. ಯಾಕೆ ಅಂತ ಹೇಳಿದರೆ ಆ ಗಂಟು ಪ್ರತಿ ಗಂಟುಗಳಲ್ಲಿ ಕೂಡ ಅದು ಗೊಬ್ಬರದ ಅಂಶವನ್ನು ಹೀರ್ಕೊಳ್ಳೋದ್ರಿಂದ ಗಿಡದ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಫಸಲು ಕೂಡ ಜಾಸ್ತಿ ಬರುತ್ತೆ. ಹಾಗಾಗಿ ಇದೊಂದು ಕೂಡ ನಮಗೆ ಪರ್ಯಾಯ ಬೆಳೆದೊಟ್ಟಿಗೆ ಉಪ ಬೆಳೆಯಾಗಿ ನಾವು ಏನು ಬೆಳಿತೀವಿ ಅದಕ್ಕೆ ಪ್ರಮುಖ ಬೆಳೆಯಾಗಿ ಥರ ಬೆಳೀಲಿಕ್ಕೆ ಕೂಡ ನಮಗೆ ಕಾಳು ಮೆಣಸನ್ನು ಮನಸ್ಸು ಮಾಡಿದರೆ ರೈತರು ಚೆನ್ನಾಗಿ ಬೆಳೀಬೋದು ಅಂತ ನನ್ನ ಅಭಿಪ್ರಾಯ. ಮತ್ತು ನಾವು ತುಂಬ ಮಾಡಿಕೊಟ್ಟಂಥದ್ದು ಕೂಡ ತುಂಬ ಸಕ್ಸಸ್ಫುಲ್ ಆಗಿ ಬರ್ತಾ ಇದೆ. ಹಾಗಾಗಿ ಎಲ್ಲ ವೀಕ್ಷಕರಿಗೂ ಧನ್ಯವಾದವನ್ನು ನಾನು ತಿಳಿಸ್ತಿದ್ದೇನೆ ಸರ್. ತಮಗೂ ಕೂಡ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್.
ಧನ್ಯವಾದಗಳು. ಆಯ್ತು ಆಯಿತು. ಹ್ಞೂ.